ಇದೆ because ಇವರ ನೀರಾವರಿ ಮಂತ್ರಿ ಆಗಿದ್ರೆ ತಾವು, ಇದೊಂದು ದೊಡ್ಡ ಚರ್ಚೆ ಆಗ್ತಿದೆ. ಅಂದರೆ ಐದುನೂರ ಇಪ್ಪತ್ನಾಲ್ಕು ಮೀಟರ್ ಜೊತೆಗೆ ಒಂದು ಮೀಟರ್ ಹೆಚ್ಚು ಮಾಡ್ಬೇಕಂತ ಶಿವಾನಂದ ಪಾಟೀಲ್ ಅವರು ಮತ್ತು ಇವರು ಮಿನಿಸ್ಟರ್ ಇವರು ಮೋಹನ್ ಕಾತರ್ಕಿ ಹೇಳಿರೋದು, ಅದನ್ನು ಕೆಲವರು ವಿರೋಧ ಮಾಡ್ತಾರೆ, ಇದು going to against the interest of Karnataka ಅಂತ. ತಮ್ಮದು ನೀವು, because you are representing district plus your ಐದುನೂರ ಇಪ್ಪತ್ನಾಲ್ಕು ಮೀಟರ್ ಏನು ಅದು ತಮ್ಮದು ಡಿಮಾಂಡ್ ಇದೆ, five five twenty four ಮಾಡ್ಬೇಕಂತ ಹೇಳಿ.
ಏನ ಏನಾಗಿದೆ? ಹಾಂ, five four five twenty four point two five six. ಹಾಂ,
ಆದರೆ ಶಿವಾನಂದ ಪಾಟೀಲ್ ಇರಲಿ, ಅವರು ಮೊನ್ನೆ ಏನು ಹೇಳಿದ್ರು, ಮೋಹನ್ ಕಾತರ್ಕಿ ಅವರು ಒಂದು ರೆಪ್ರ ಇದು ಕೊಟ್ಟರೆ ಸರ್ಕಾರಕ್ಕೆ ಒಂದು ಮನವಿ ಮಾಡಿದರೆ ಒಂದು ಮೀಟರ್ ಹೆಚ್ಚು ಮಾಡಿದರೆ ನಮಗೆ ಅದಕ್ಕೆ ಕಾನೂನು ತೊಡಕು ಆಗೋದಿಲ್ಲ, ಮೂವತ್ತು ಟಿ ಎಮ್ ಸಿ ನಾವು ಬಳಕೆ ಮಾಡಬಹುದು ಅನ್ನುವಂಥ ಒಂದು ಅವರು ಏನು ಸರ್ಕಾರಕ್ಕೆ ಇದು ಸಲಹೆ ಕೊಟ್ಟಿರಂತೆ.
ನಾನು ನನಗೆ ಅದ್ರ ಬಗ್ಗೆ ನನ್ನ ಮಾಹಿತಿ ಇಲ್ಲ.
ಸರ್
ಬಟ್ ಒಟ್ಟು ನನ್ನ ಪ್ರಕಾರ ನಾನು ನೀರಾವರಿ ಮಂತ್ರಿ ಆಗಿ ಹೇಳ್ತೀನಿ, ನಾವು ಒಂದು ಮೀಟ್ರ್ ಜಾಸ್ತಿ ಮಾಡಲಿ, ಹತ್ತು ಮೀಟ್ರ್ ಜಾಸ್ತಿ ಮಾಡಲಿ, ಎರಡು ಮೀಟ್ರ್ ಜಾಸ್ತಿ ಮಾಡಲಿ, ಅದೆಲ್ಲದಕ್ಕೂ ಕೂಡ ಏನು ನಾವು ಅಂತರ ವಿವಾದ ಇದೆ. ಅದನ್ನು ನಾವು ನಮ್ಮ ಟೆಕ್ನಿಕಲ್ ಟೀಮ್ ಏನಿದೆ ಅಲ್ಲಿ, ವಿಶೇಷವಾಗಿ ಕಾತರಿಕೆ ಮತ್ತು ಅವರೆಲ್ಲ ಸಲಹೆಗಳನ್ನ ಪಡೆದುಕೊಂಡು ನಾವು ನಿರ್ಧಾರ ಮಾಡ್ತೀವಿ.
ಇಲ್ಲ, ಕೇವಲ ಒಂದು ಮೀಟರ್ ಏರಿಕೆ ಮಾಡಿದರೆ ಐನೂರ ಇಪ್ಪತ್ನಾಲ್ಕು ಮೀಟರ್ ಏರಿಕೆ ಮಾಡೋಕೆ ಅದು ಒಂದು ಲೀಗಲ್ ಸಮಸ್ಯೆ ಆಗತ್ತೆ ಅಂತ ಹೇಳ್ತಾರೆ ಸರ್ ಕೆಲವರು.
ನಾನು ಅದಕ್ಕೆ ಅದನ್ನು ಕಾನೂನು ತಂಡ ಹೇಳಬೇಕಾಗ್ತದೆ, ಕಾನೂನು ತಂಡ ಹೇಳಬೇಕಾಗ್ತದೆ. ಅದು ಶಿವಾನಂದ ಪಾಟೀಲ್ ಯಾವ ಅದರಿಂದ ಹೇಳಿದ್ದಾರೆ, ಅದನ್ನು ಮೋಹನ್ ಕಾತರ್ಕಿ ಅವರು ಹೇಳಿದ್ದಾರೆ ಅಂತ ಹೇಳಿದಾರಲ್ಲ, ಅದನ್ನು ಪರಿಶೀಲನೆ ಮಾಡಲಿ. ಒಂದು ಮೀಟ್ರ್ ಹೆಚ್ಚಿಗೆ ಮಾಡೋದ್ರಿಂದ ಯಾವುದೇ ಕಾನೂನು ತೊಡಕು ಬರೆದಿದ್ರೆ ನಿಶ್ಚಿತವಾಗಿಯೂ ಕೂಡ ನಾವು ಒಂದು ಮೀಟ್ರ್ ಹೆಚ್ಚಿಗೆ ಮಾಡ್ಬೋದು. ಅದ್ರ ಜೊತೆಗೆ ನಾವು ಭೂ ಸ್ವಾಧೀನ ಕೂಡ ಮಾಡ್ಕೊಳ್ಬೇಕಾಗ್ತದೆ. ನೀರನ್ನು ನಾವು ಬರೀ ಸುಮ್ಮನೆ ಮೀಟ್ರ್ ಆಲಮಟ್ಟಿ ಅಣೆಕಟ್ಟನ್ನು ಹೆಚ್ಚಿಗೆ ಮಾಡೋಕ್ಕೆ ಬರೋದಿಲ್ಲ. ಅಣೆಕಟ್ಟು ಹೆಚ್ಚಿಗೆ ಮಾಡ್ಬೇಕಾದ್ರೆ ಅದ್ರ ಅದರ ಅದಕ್ಕೆ ತಕ್ಕಂತೆ ಒಂದು ಮೀಟ್ರಿಗೆ ಎಷ್ಟು ಬೇಕು ಅಷ್ಟು ನಾವು ಅದನ್ನು ಭೂಮಿಯನ್ನು ಏನು ಮುಳುಗಡೆ ಆಗ್ತದೆ ಮತ್ತು ಹಳ್ಳಿಗಳು ಆ ಭಾಗದಾಗ ಆ ಒಂದು ಮೀಟರ್ನಲ್ಲಿ ಏನು ಹಳ್ಳಿಗಳು ಬರ್ತಾವೆ ಅದನ್ನು ಸ್ಥಳಾಂತರ ಮಾಡೋದು ಹಿಂಗೆಲ್ಲನೂ ಕೂಡ ಇರ್ತದೆ. ಅದ್ಯಾಗೂ ಕೂಡ ಈ ಯಾವುದೇ ಒಂದು ಒಂದು ಸಲಹೆ ಬಂದಾಗ ನಾವು ಅದನ್ನು ಮುಕ್ತ ಮನಸ್ಸಿನಿಂದ ಅದನ್ನು ನಾವು ತಿಳ್ಕೊಂಡು ಕಾತರಿಕೆಯವ್ರ ಜೊತೆ ನಾವು ತಿಳ್ಕೊಂಡು ಆ ಬಗ್ಗೆ ನಿರ್ಣಯ ಸರ್ಕಾರ ನಿರ್ಣಯ ತೆಗೆದುಕೋತದೆ.
ಸರ್, ಈಗ ಮಹಾರಾಷ್ಟ್ರದಲ್ಲಿ ಈ ನಮ್ಮ ಆಲ್ಮಟ್ಟಿ ಜಲ ಸೊಲ್ಲಾಪುರ, ಸಾಂಗ್ಲಿ ಅಂತ.
ಇದೆಲ್ಲ ಇದಕ್ಕೆಲ್ಲ ಹಿಂದೆ ರಿಪೋರ್ಟ್ಸ್ ಬಂದು ಹೋಗಿದಾವೆ, ಅದರಲ್ಲಿ ಯಾವುದೂ ಹುರುಳಿಲ್ಲ. ಅವತ್ತೊಂದು ದಿವಸ ಹಿಂದೆ ಇದೆಲ್ಲನೂ ಕೂಡ ಚರ್ಚೆ ಆಗಿದೆ, ರಿಪೋರ್ಟ್ ಆಗಿದೆ. ರಿಪೋರ್ಟ್ ಆಗಿ ಯಾವುದೇ ಬಾಧಕ ಮಹಾರಾಷ್ಟ್ರಕ್ಕೆ ಫ್ಲಡ್ಗೆ ಇದಕ್ಕೂ ಸಂಬಂಧ ಇಲ್ಲ ಅನ್ನೋದು ಕೂಡ ರಿಪೋರ್ಟ್ಸ್ನಲ್ಲಿ ಎರಡು ಬಾರಿ ಇವತ್ತೊಂದು ದಿವಸ ಪೂರ್ವಾಗಿದೆ. ಹೀಗಾಗಿ ಆ ಆತಂಕಗಳೆಲ್ಲನೂ ಕೂಡ ಸುಳ್ಳದು.
ಸರ್ ಈಗ ಬಿ ಖಾತಾ ಬಗ್ಗೆ ಒಂದು ಭಾಳ ಸಲ ಸಮಸ್ಯೆ ಜನ ಆಗ್ತದೆ, ಒಂದು ಇಪ್ಪತ್ತು ಪರ್ಸೆಂಟ್ ಜನಕ್ಕೆ ಮಾತ್ರ ಉಪಯೋಗ ಆಗತೈತಿ ಅದ್ರ.
ಈಗ ನಾನು ಶೀಘ್ರದಲ್ಲಿ ಒಂದು ಸಭೆಯನ್ನು ಕೂಡ ಮಾಡ್ತಾ ಇದ್ದೀನಿ. ನಮ್ಮ ಹಮೀದ್ ಮುಷ್ರೀಫ್ ಅವರು ಕೂಡ ಮೊನ್ನೆ ಒಂದು ನಾನು ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಯಾಕಂದರೆ ಈಗ ಭಾಳಷ್ಟು ಜನ ಇವತ್ತೊಂದು ದಿವಸ ಇಲ್ಲಿ ಬಿ ಖಾತೆಯಿಂದ ಇದು ಆಗಿದ್ದಾರೆ. ಅದು ಎಲ್ಲರನ್ನೂ ಕೂಡ ಒಂದು ಮೀಟಿಂಗನ್ನು ಜಿಲ್ಲಾಧಿಕಾರಿಗಳ ಜೊತೆ ಒಂದು ಮೀಟಿಂಗ್ ಮಾಡಿ, ಎಲ್ಲ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ ಇವತ್ತು ಬಿ ಖಾತೆ ನಮ್ಮ ಸರ್ಕಾರ ಇವತ್ತು ದಿವಸ ಒಂದು ಮಹತ್ವದ ನಿರ್ಣಯ ತೆಗೆದುಕೊಂಡಿದೆ, ಐತಿಹಾಸಿಕ ನಿರ್ಣಯ ತೆಗೆದುಕೊಂಡಿದೆ. ಎಲ್ಲರಿಗೂ ಕೂಡ ಇದು ಅನುಕೂಲ ಆಗಬೇಕು. ಆ ದಿಶೆಯಲ್ಲಿ ನಗರದಲ್ಲಿ ಇನ್ನೂ ಬಹಳಷ್ಟು ಜನ ಇದಾವೆ, ಇವತ್ತು ದಿವಸ ಗುಂಟಾ ಪ್ಲಾಟ್ಸು ಇದೆಲ್ಲವೂ ಕೂಡ ಇದ್ದಾವೆ. ಅವೆಲ್ಲರೂ ಕೂಡ ಕವರ್ ಆಗೋ ದೃಷ್ಟಿಯಲ್ಲಿ ನಾವು ಕ್ರಮವನ್ನು ಕೈಗೊಳ್ತೇವೆ.
ಸರ್, ವಿ ಸೋಮಣ್ಣವ್ರ ಜೊತೆ ಮಾತಾಡಿದ್ರೆ ನಂಗೆ ಗೊತ್ತಾಯಿತು, ಈಗ ಒಂದು ಇದು ಮತ್ತು ಹೊಸಪೇಟೆಗೆ ಒಂದು ಲಿಂಕ್ ಕೊಟ್ಟರೆ ಭಾಳ ಅನುಕೂಲ ಆಗ್ತದೆ ಅದ್ರ ಬಗ್ಗೆ.
ನೋಡಿ, ಅದು ಅದೇನಾಗಿದೆ, ಇನ್ ಬಿಟ್ವೀನ್ ಎಲೆಕ್ಟ್ರಿಫಿಕೇಷನ್ ಕೆಲಸ ನಡೀತಾ ಇದೆ, ಇನ್ನೂ ಬೇರೆ ಬೇರೆ ಕೆಲಸ ನಡೀತಾ ಇದೆ. ನಾನೇ ಅದು ಸಚಿವನಿದ್ದೀನಿ, ನಾನು ಅದನ್ನು ಫಾಲೋ ಅಪ್ ಮಾಡ್ತಾ ಇದ್ದೀನಿ, ಕಂಟಿನ್ಯೂಸ್ ಆಗಿ ಅದ್ರ ಬಗ್ಗೆ ಮಾಡ್ತಾ ಇದ್ದೀನಿ.
ಕರೆಕ್ಟ್ ಕರೆಕ್ಟ್ ಅದಕ್ಕೆ ಕೇಳಿದೆ
ಈಗ ನಾವು ತುರ್ತಾಗಿ ಆಗಬೇಕಾಗಿದ್ದರೆ ಎಲ್ಲ ಟ್ರೈನ್ಗಳು ಇವತ್ತು ದಿವಸ ಗದಗ ಒಳಗಡೆ ಹಾಕಿ ಬರಬೇಕಾಗ್ತದೆ.
ಅದು ಬೈಪಾಸ್ನಿಂದ ಬಂದರೆ ಅಲ್ಲಿ ಹೋಗಿ ಇಂಜಿನ್ ಚೇಂಜ್ ಮಾಡೋಕ್ಕೆ ಅಲ್ಲಿ ಸಮಯ ಮೂರ್ನಾಲ್ಕು ತಾಸು ಸಮಯ ತಗೋತದೆ. ಅದು ಒಂದು ಜಿಲ್ಲಾಧಿಕಾರಿಗಳು ಕೂಡ ಇವತ್ತು ದಿವಸ ಹುಬ್ಬಳ್ಳಿ ಇದರಿಂದ ಮೂಲಕ ಕೂಡ ಅಂಥೇಳಿ ಒಟ್ಟಾರೆ ನಾವು ಒಂದು ವಿನಂತಿ ಏನು ಮಾಡ್ಕೋತೀವಿ, ಒಂದು ಹೊಸ ಟ್ರೈನರೇ ಆಗಲಿ ಅಥವಾ ಎಕ್ಸಿಸ್ಟಿಂಗರೇ ಆಗಲಿ, ನಾವು ಅದನ್ನು ಸ್ಪೆಷಲಿ ಇವತ್ತು ದಿವಸ ಡೈರೆಕ್ಟ್ ಟ್ರೈನ್ ಅಂತ ಬಿಜಾಪುರಿಗೆ ಬರುವಂಥದ್ದು. ಇವತ್ತು ಗದಗ ಒಳಗಡೆ ಹೋಗಿ ಇದು ಮಾಡಿಕೊಂಡು ಗದಗಿಗೆ ಸಾಕಷ್ಟು ಟ್ರೈನ್ಗಳಿದ್ದಾವೆ ಏನ್ರಿ, ಅದು ಆ ಟ್ರೈನ್ಗಳು ಅವ್ರಿಗೆ ಇರಲಿ, ಅವ್ರ ಬಗ್ಗೆ ನಮ್ಮ ತಕರಾರೇ ಇಲ್ಲ. ಆದರೆ ಇವತ್ತು ಅಡಿಷ್ನಲ್ ಆಗಿ ನಮಗೆ ಡೈರೆಕ್ಟಾಗಿ, ಯಾಕಾಗಿ ಈ ರೀತಿ ಏನು ಸಮಯ ನಮಗೆ ಜಾಸ್ತಿ ಆಗ್ತದೆ ಎರಡು ಮೂರು ಗಂಟೆ ಒಳಗಡೆ, ಅದೆಲ್ಲ ತಪ್ಪಿಸ್ಲಿಕ್ಕೆ ಎರಡು ಮೂರು ಪರ್ಯಾಯ ಮಾರ್ಗಗಳಿದ್ದಾವೆ. ಮತ್ತು ಶಾಶ್ವತವಾಗಿ ಏನು ಮಾಡಬೇಕು ಅದನ್ನು ಕೂಡ ಈಗ ಅವರು ಮೊನ್ನೆ ಹೇಳಿದ ಎಲೆಕ್ಟ್ರಿಫಿಕೇಷನ್ ಕೆಲಸ ಇಂತಿಂಥ ದಿವಸಕ್ಕೆ ಮುಗೀತದೆ ಅಂತ ಹೇಳಿದ್ರು. ನನ್ನ ಪ್ರಕಾರ ಬೈ ನಿನ್ನೆನೇ ಹೇಳಿದ್ರು ಅವರು ಮುಗೀತದೆ. ಮತ್ತು ಆ ಬ್ರಿಡ್ಜ್ ಕಾಮಗಾರಿ ಕೂಡ ಬೈ ನೆಕ್ಸ್ಟ್ ಇಯರ್ ಫೆಬ್ರವರಿ ಮಾರ್ಚಲ್ಲಿ ಮುಗೀತದೆ ಅಂತ ಹೇಳಿದ್ದಾರೆ ನನಗೆ ಇಲಾಖೆಯವರು. ಸೊ ಹೀಗಾಗಿ ನಾವು ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡಿದ್ದೀನಿ. ಕಂಟಿನ್ಯೂಸ್ ಆಗಿ ನಾನು ರಿವ್ಯೂ ಮಾಡ್ತಾ ಇದ್ದೀನಿ, ಕಂಟಿನ್ಯೂಸ್ ಆಗಿ ರಿವ್ಯೂ ಮಾಡ್ತೀನಿ. ಒಟ್ಟಾರೆ ಟ್ರೈನ್ ಸೌಲಭ್ಯ ಇವತ್ತೊಂದು ಸಹ ದೊರಕಬೇಕು. ಇನ್ನು ವಿಮಾನ ನಿಲ್ದಾಣದ ಪರಿಸ್ಥಿತಿ ನಮಗೆ ಸ್ವಲ್ಪ ನಾಜೂಕಾಗಿದೆ ಇವತ್ತು. ಮತ್ತೆ ಅದು ಸುಪ್ರೀಂ ಮೊನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತೊಂದು ದಿವಸ ನಾವೇನು ಹಿಂದೆ ಇ ಸಿ ತಗೊಳ್ಳಾರ್ದೆ ಕೆಲಸ ಮಾಡಿದ್ದೀವಿ, ಈಗ ಅದನ್ನು ಇದು ಮಾಡಿದ್ದಾರೆ. ಈಗ ಮತ್ತೆ ಅಪೀಲ್ಗೆ ಹೋಗಬೇಕು ಅಂತ ನಾನು ಅಡ್ವೊಕೇಟ್ ಜನರಲ್ ಜೊತೆ ಡಿಸ್ಕಸ್ ಮಾಡಿದ್ದೀನಿ. ನಾವು ಸೂಕ್ತ ಇದನ್ನು ನಾವು ಕಡ್ಕೋತೀವಿ ಮತ್ತು ಕೇಂದ್ರ ಸರ್ಕಾರನೂ ಕೂಡ ಅದಕ್ಕೆ ಬೆಂಬಲ ವ್ಯಕ್ತಪಡಿಸ್ತಾರೆ. ಯಾಕಂದರೆ ಭಾಳಷ್ಟು ಯೋಜನೆಗಳಿದ್ದಾವೆ, ಭಾಳಷ್ಟು ಯೋಜನೆಗಳು ಇದರಲ್ಲಿದ್ದಾವೆ, ಅದನ್ನು ಕೇಂದ್ರ ಸರ್ಕಾರ ಕೂಡ ಬೆಂಬಲ ಕೊಡ್ತಾರೆ. ಒಟ್ಟಾರೆ ರೈಲ್ ನೆಟ್ವರ್ಕು ಮತ್ತು ರೋಡ್ ನೆಟ್ವರ್ಕು, ಏರ್ ನೆಟ್ವರ್ಕ್ ಈ ಮೂರೂ ಆಗಿ ವಿಜಯಪುರ ಜಿಲ್ಲೆಗೆ ಇವತ್ತು ಅಭಿವೃದ್ಧಿಗೆ ಅವು ಎಲ್ಲವೂ ಕೂಡ ಸಹಕಾರಿ ಆಗಬೇಕು, ಆ ದಿಶೆಯಲ್ಲಿ ಕೆಲಸ ಮಾಡ್ತೀವಿ. Thank you, ಧನ್ಯವಾದಗಳು.
ಸರ್, ಸರ್ ಒಂದು ಸರ್, ಈಗ ಹೈ ಗುಣಮಟ್ಟ ಆ, ಕಡಿಮೆ ಆಗಿದೆ.
ಅದೇ ಅದೇ ನಮ್ಮ ಗುಣಮಟ್ಟ ಕಡಿಮೆ ಆಗಿದೆ. ಹಿಂದೆ ನಾವು ಭಾಳಷ್ಟು ಕೆಲವೊಂದು ವ್ಯವಸ್ಥೆಗಳನ್ನ ಮಾಡಿದ್ದೀವಿ. ಈಗ ಮತ್ತೆ ಅದನ್ನು ನಾವು ಪ್ರಾರಂಭ ಮಾಡ್ತೀವಿ. ಜಿಲ್ಲಾಧಿಕಾರಿಗಳು ನಿನ್ನೆ ಸೂಚನೆ ನಾವು ಮಾತಾಡಿದ್ದೀವಿ, ಅದನ್ನು ಡಿಸ್ಕಸ್ ಮಾಡಿದ್ದೀವಿ. ಅದಕ್ಕೆ ಕಲಿಕೆ ಸಾಮಗ್ರಿಗಳಾಗಲಿ ಮತ್ತೊಂದಾಗಲಿ ಯಾಕೆ ಇದು ಆಗಿದೆ ಏನು ಎಲ್ಲವನ್ನ ಕೂಡ ನಾವೊಂದು ಸಂಪೂರ್ಣವಾಗಿ ಒಂದು ಎಮ್ ಆರ್ ಐ ಸ್ಕ್ಯಾನ್ ಮಾಡಿ ಅದಕ್ಕೆ ಪರ್ಯಾಯ ಏನು ಇವತ್ತು ದಿವಸ ವ್ಯವಸ್ಥೆ ಇದೆ ಅದೆಲ್ಲವನ್ನು ಕೂಡ ಇವತ್ತು ದಿವಸ ನಾವು ಮಾಡಿಕೊಂಡು ಮತ್ತೆ ನಾ ಹಿಂದೆ ಭಾಳಷ್ಟು ಆಸಕ್ತಿ ತೊಗೊಂಡಿದ್ದೆ, ಹಿಂದೆ ಹದಿಮೂರಿಂದ ಹದಿನೆಂಟು. ಈ ಸಲ ನಾವು ಭಾಳಷ್ಟು ಸ್ವಲ್ಪ ಆ ಹೆಚ್ಚಿನ ಆತ್ಮವಿಶ್ವಾಸದಿಂದ ಹೋಗಿದ್ದಕ್ಕೆ ಇವತ್ತು ದಿವಸ ನಾವು ಭಾಳ ಕೆಳ ಬಂದಿದ್ದೀವಿ. ಹೀಗಾಗಿ ಸಿ ಅವ್ರು ಇಲ್ಲೇ ಇದ್ದಾರೆ. ಅದೆಲ್ಲವನ್ನು ಕೂಡ ನನಗೆ ಇವತ್ತು ದಿವಸ ಅದನ್ನು ಕಂಪ್ಲೀಟ್ ಅದನ್ನು ಇನ್ಫಾರ್ಮೇಷನು ಯಾಕೆ ಏನು ಯಾವ ಕಾರಣಕ್ಕಿಂದ ಆಗಿದೆ, ಅದಕ್ಕೆ ಅದರಿಂದ ಯಾವ ರೀತಿ ನಾವು ಇದು ಮಾಡಬೇಕು ಮತ್ತು ಪಕ್ಕದ ಜಿಲ್ಲೆಗಳು ಇವತ್ತು ದಿವಸ ಹಿಂದೆ ನಾವು ಚಿಕ್ಕೋಡಿ ಗಿಕ್ಕೋಡಿ ಎಲ್ಲನೂ ವೆರಿಫೈ ಮಾಡಿದ್ದೀವಿ. ಅಲ್ಲಿ ಪಕ್ಕದ ಜಿಲ್ಲೆಯಿಂದ ಯಾವ್ಯಾವ ಕ್ರಮಗಳನ್ನ ಅವ್ರು ಕೈಗೊಂಡಿದ್ದಾರೆ, ಯಾಕೆ ಅವರು ಇವತ್ತು ದಿವಸ ಬಂದಿದ್ದಾರೆ, ಅದೆಲ್ಲವನ್ನು ತೆಗೆದುಕೊಂಡು ಒಂದು ದಿವಸ ಒಂದು ಸಂಪೂರ್ಣ ಒಂದು ಮಾಸ್ಟರ್ ಪ್ಲ್ಯಾನ್ ಹಾಕಿ ಆ ಆ್ಯಕ್ಷನ್ ಪ್ಲ್ಯಾನ್ ಪ್ರಕಾರ ಇವತ್ತು ದಿವಸ ನಾವು ಕೆಲಸ ಮಾಡಿ ಮತ್ತೆ ನಾವು ಟಾಪ್ ಫೈದಲ್ಲಿ ಟಾಪ್ ಟೆನ್ದಲ್ಲಿ ಇರುವಂಥ ಕೆಲಸ ಮಾಡ್ತೇವೆ.